ಈ ಹೆಣ್ಮಗಳಿಗೆ ತನ್ನ ಗಂಡ ಕಲ್ಗುಂಡಿನಂತಿದ್ರು ತನ್ನ ಊರಿನ ಪ್ರಾಯದ ಯುವಕನ ಜೊತೆ ಮೋಹವಾಗಿತ್ತು. ಗಂಡ ಹೊರಗೆ ಹೋಗ್ತಾ ಇದ್ದಂತೆಯೇ ವಿಡಿಯೋ ಕಾಲ್ನಲ್ಲಿ ಲಲ್ಲೆ ಹೊಡಿತಾ ಇದ್ಲು. ಇದೇ ಈಗ ಹೊಸ I drama ಸೃಷ್ಟಿ ಮಾಡಿದೆ. ಎಸ್, ಗಂಡನಿಗೆ ಗೋಲಿ, ಇನಿಯನ ಜೊತೆ ಜಾಲಿ ಜಾಲಿ. ಮೊಬೈಲ್ನಲ್ಲಿ ಕಳ್ಳಾಟ, ಪತ್ನಿಯ ಪ್ರೇಮದಾಟ. ಮೊಬೈಲ್ನಲ್ಲಿ ಹೆಂಡತಿಯ ಕಳ್ಳಾಟ, ಲವ್ವರ್ ಜೊತೆ ಪ್ರೇಮದಾಟ. ಗಂಡನಿಗೆ ಹೊಡೆದ್ಲು ಗೋಲಿ, ಪ್ರಿಯಕರನ ಜೊತೆ ಜಾಲಿ ಜಾಲಿ. ಈಗಿನ ಕಾಲದ ಆಂಟಿಯರಿಗೆ ಅದೇನಾಗಿದ್ಯೋ ಒಂದು ಗೊತ್ತಿಲ್ಲ. ಮದುವೆಯಾಗಿ ಮಕ್ಕಳಾದ್ರೂ ಇವರ ಆಟ ಮಾತ್ರ ನಿಲ್ತಾನೆ ಇಲ್ಲ. ಮನೆ ಮಠ ಸಂಸಾರ ಬಿಟ್ಟು ಪರಪುರುಷನ ಜೊತೆ ಕಾಮದಾಟದಲ್ಲಿ ತೇಲುತ್ತಿದ್ದಾರೆ. ಗಂಡ ಮನೆಯಿಂದ ಹೊರ ಹೋಗ್ತಾ ಇದ್ದಂತೆ ಆಂಟಿಯ ಫೋನ್ ಆಟ ಶುರುವಾಗ್ತಾ ಇತ್ತು. ಪ್ರಿಯಕರನಿಗೆ ವಿಡಿಯೋ ಕಾಲ್ ಮಾಡ್ತಾ ಮುತ್ತಿನ ಮಳೆ ಸುರಿಸ್ತಾ ಇದ್ಲು. ನೋಡಿ ಆಂಟಿಯ ಪ್ರೇಮದಾಟದ ವಿಡಿಯೋ ಹೇಗಿದೆ ಅಂತ. ಸ್ನಾನ ಮಾಡುವಾಗ್ಲೂ ವಿಡಿಯೋ ಕಾಲ್, ಊಟಕ್ಕೆ ಕುಳಿತಾಗ್ಲೂ ವಿಡಿಯೋ ಕಾಲ್, ಎಲ್ಲ ಸಮಯವನ್ನ ತನ್ನ ಪ್ರಿಯಕರನ ಜೊತೆ ಕಳೆದಿದ್ದಾಳೆ. ಹೀಗೆ ಗಂಡ ಮನೆಯಿಂದ ಹೊರಗೆ ಹೋದ್ರೆ ಸಾಕು, ಹೀಗೆ ತನ್ನ ಪ್ರಿಯಕರನ ಜೊತೆ ವಿಡಿಯೋ ಕಾಲ್ನಲ್ಲಿ ಮುಳುಗಿ ಬಿಡ್ತಾ ಇದ್ಲು. ನೋಡಿ, ಈಕೆ ಹೆಸರು ಲಕ್ಷ್ಮಿ ಅಂತ. Raichur ಜಿಲ್ಲೆಯ ಪೂಲಭಾವಿ ನಿವಾಸಿ. ಕೆಲವು ವರ್ಷಗಳ ಹಿಂದೆ ದೇವಣ್ಣ ಎಂಬುವರ ಜೊತೆ ಮದುವೆಯಾಗಿದ್ರು. ಗಂಡನ ಜೊತೆ ಕಾಣದ ಸುಖವನ್ನ ಪ್ರಿಯಕರನ ಜೊತೆ ಕಾಣಲು ಶುರು ಮಾಡಿದ್ಲು. ಇದೀಗ ಹೆಂಡತಿಯ ಚರಿತ್ರೆ ತಿಳಿದಂತಹ ಗಂಡ ಇದೀಗ ಸಿಡಿದೆದ್ದಿದ್ದಾನೆ. ನನಗೆ ಇವಳ ಸಹವಾಸ ಸಾಕು, ನನಗೆ ಡೈವೋರ್ಸ್ ಬೇಕು ಅಂತ ಪಟ್ಟು ಹಿಡಿದಿದ್ದಾನೆ. ಆಕೆ ಪ್ರೀತಿಸಿದವನ ಜೊತೆ ಚೆನ್ನಾಗಿರ್ಲಿ, ಆದ್ರೆ ನಾನು ಮದುವೆಗೆ ಮಾಡಿದಂತಹ ಖರ್ಚು ವೆಚ್ಚವನ್ನ ವಾಪಸ್ ಕೊಡ್ಲಿ ಅಂತ ಆಗ್ರಹ ಮಾಡ್ತಾ ಇದ್ದಾನೆ. ಹೀಗಾಗಿ ಲಕ್ಷ್ಮಿ ಕುಟುಂಬಸ್ಥರು ದೇವಣ್ಣನ ಮೇಲೆ ಹಾಗೆ ತೀರಿಸಿಕೊಳ್ಳಲು ಮುಂದಾಗಿದ್ರು. ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಡೆದ ಗಲಾಟೆಯಲ್ಲಿ ದೇವಣ್ಣನ ಮೇಲೆ ಲಕ್ಷ್ಮಿ ಕುಟುಂಬಸ್ಥರು ಹಿಗ್ಗಾಮುಗ್ಗಾ ಥಳಿಸಿದ್ದಾರೆ. ಇದರ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗ್ತಾ ಇದೆ.
ನಾವು ಡೈವರ್ಸ್ ಕೇಳಿದ್ವಿ ರೀ. ಡೈವರ್ಸ್ ಕೇಳಿದ್ವಿ, ಅವರು ಕೊಡ್ಸಂತ ಒಪ್ಕೊಂಡಿದ್ರು ರೀ. ಒಪ್ಕೊಂಡು 2 ಲಕ್ಷ ಕೊಡ್ತಂತ ಒಪ್ಕೊಂಡಿದ್ರು ಅವರು. ಆಮೇಲೆ ಏನಾಯ್ತು ರೀ, ಕೊಡಲಿಲ್ಲ ಅವರು, ಕೊಡಲಿಲ್ಲ ರೀ. ಮತ್ತು ಈಗ ಅವ್ರು ಯಾಕೆ ರೊಕ್ಕ ಕೊಡೋದು ಅಂತೇಳಿ ನಮ್ಗೆ ಈ ಥರ ಹೊಡ್ಯೋದು ಬಡಿಯೋದು ಇನ್ನೂ ಚಿತ್ರಹಿಂಸೆ ಕೊಡ್ತಾರೆ ನಮ್ಗೆ.
ವಿಡಿಯೋ
ಹೊಲ್ದಾಗ ಎಷ್ಟ್ ನೀರು ಹೊಲ್ದಾಗ ಬಿಡ್ಬೇಡ್ರಪ್ಪ, ಕಾಲ್ಯಾಗ ಬಿಡ್ರಿ, ನಮ್ಮ ಹೊಲ್ದಾಗ ಬಿಡ್ಬೇಡ್ರಿ, ನಮ್ಮಲ್ಲಿ ಬಸ್ಸಿ ಬರ್ತಂತ ಕೇಳ್ದಕ್ಕೆ ನಿನ್ನೆ ಬರೀ ಎಟ್ಟ ತಿಂಡಿ ಅಂತೇಳಿ ಸಡಿ ಬಡ್ದು ಕರೆದು ನಮ್ಮ ಹುಡ್ರಿಗೆ ಹೊಡ್ದಾರ ರೀ. ಮನೆಗೆ ಬಿದ್ದು
ಎಷ್ಟು ಜನ ಕೊಡ್ತಾರೆ?
ಒಂದು 20 ಜನ ಇತ್ತು ರೀ.
ಹ್ಞೂ.
ಹೆಣ್ಣು ಗಂಡು ಕೂಡಿ ಎಲ್ಲ ಹೆಣ್ಮಕ್ಳಿಗೆ ಗಂಡ್ಮಕ್ಳಿಗೆ ಕೂಡಿ ಕೆಡಿ ಹೊಡ್ದಾರ ರೀ. ನನ್ನ ಮಗನಿಗೆ ಸತ್ತನಂತ ಬಿಟ್ಟೋಗ್ಯಾರ ರೀ ಮಗನ.
Audio Jungle.